ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನಾವು ಇವತ್ತು ಬೆಂಗಳೂರು ಬಂದಿದ್ದೀವಿ. ಬೆಂಗಳೂರು ಏನಕ್ಕೆ ಬಂದಿದ್ದು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಒಂದು ನಾವು 5 ಗಂಟೆ ಹಂಗೆ ಬಿಟ್ವಿ ಮನೇನ. ಫುಲ್ಲು ಮಳೆ. ಅಂದರೆ ನಾವು ಪಾವಗಡದವರೆಗೂ ಗಾಡೀಲಿ ಬಂದುಬಿಟ್ಟು ಆಮೇಲೆ ಬಸ್ಸಲ್ಲಿ ಬರೋಣ ಅಂತ ಹೇಳ್ಬಿಟ್ಟು ನಾವು ಮತ್ತೆ ನೈಟ್ ರಿಟರ್ನ್ ಬರಬೇಕಾದ್ರೆ ಲೇಟ್ ಆಗುತ್ತೆ, ಬಸ್ ಸಿಗಲ್ಲ ನಮ್ಮೂರಿಗೆ. 10 ಗಂಟೆ ಮೇಲೆ ಬಸ್ಸುಗಳಿರಲ್ಲ. ಹಾಗಾಗಿ ನಾನು 10 ಗಂಟೆ ಮೇಲೆ ಆದರೆ ನಾವು ಪಾವಗಡ ಬರೋದು. ಸೊ ಇಲ್ಲಿ ವಿಡಿಯೋ ಎಷ್ಟೊತ್ತಾಗುತ್ತೋ ಏನೋ ಅಂತ ಗೊತ್ತಾಗಲಿಲ್ಲ ಬೆಂಗಳೂರಲ್ಲಿ. ಹಾಗಾಗಿ 10 ಗಂಟೆ ಮೇಲೆ ಬಂದರೆ ನಾವು ಗಾಡೀಲಿ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಗಾಡೀಲಿ ಬರೋಣ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಫುಲ್ ಮಳೆನೇ ಬಿಡ್ತಾ ಇಲ್ಲ. ಒಂದು 4, 4:30 ಹಂಗೆ ಬಿಡಬೇಕು ನಮ್ಮೂರು. ಆಮೇಲೆ ಪಾವಗಡ ಒಂದು 5 ಗಂಟೆ ಅಷ್ಟರಲ್ಲಿ ಇರಬೇಕು ಅಂತ ಐಡಿಯಾ ಮಾಡ್ಕೊಂಡ್ರೆ ನಾವು 5:15, 5:30 ಆದ್ರೂ ನಮ್ಮೂರಲ್ಲೇ ಇದ್ವಿ. ಯಾಕಂದರೆ ಅಷ್ಟೊಂದು ಮಳೆ ಬರ್ತೈತೆ. ನೈಟ್ ಫುಲ್ ಇರಲಿಲ್ಲ, ಮತ್ತು ಬೆಳಗಿನ ಜಾವನೇ ಇಟ್ಕೊಬಿಡ್ತು. ಹಾಗಾಗಿ ಬರೋದು ಸ್ವಲ್ಪ ಲೇಟ್ ಆಯಿತು. ಮತ್ತು ನಾವು ಬೆಂಗಳೂರು ರೀಚ್ ಆಗಿದ್ದು ಒಂದು 10:30 ಆಗಿತ್ತು. ಅವರು ಒಂದು 10 ಗಂಟೆಗೆ ಇಲ್ಲಿ ಇರಬೇಕು ಅಂತ ಹೇಳಿದರು. ಆದರೆ ನಾವು ರೀಚ್ ಆಗಿದ್ದೆ 10:30ಗೆ. ಮತ್ತೆ ಸ್ವಲ್ಪ ಟಿಫನ್ ಮಾಡ್ಕೊಂಡು, ನನಗೆ ಮೇಯ್ನ್ ಹೇಳ್ಬೇಕಂದ್ರೆ ಬಸ್ ಜರ್ನಿ ಅಂದರೆ ಅಲರ್ಜಿ ಆಗೋದೇ ಇಲ್ಲ ನನಗೆ. ಬಸ್ಸಲ್ಲಿ ಕೂತ್ಕೊಂಡ್ರೆ ಸಾಕು, ಒಂಥರ ವಾಮಿಟ್ ಬರೋ ಥರ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನನಗೆ ಟೂ ವೀಲರಲ್ಲಾದರೆ ಎಷ್ಟು ದೂರ ಬೇಕಾದರೂ ಹೋಗ್ತೀನಿ, ಬಸ್ಸಲ್ಲಿ ಅಂದರೆ ಆಗಲ್ಲ. ಅದು ಬಸ್ ಜರ್ನಿ ಮಾಡಿಬಿಟ್ರೆ ನನಗೆ ಓಡಾಡೋಕ್ಕೂ ಶಕ್ತಿ ಇರಲ್ಲ, ಆ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಏನಾದರೂ ತಿಂದ್ಕೊಂಡ್ರೆ ಸರಿ ಹೋಗ್ಬೋದು ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ನಾವು ಕಾಲ್ ಮಾಡಿ ಸ್ವಲ್ಪ ಲೇಟ್ ಆಗುತ್ತೆ ಒಂದು ಹಾಫ್ ಆನ್ ಅವರ್ ಅಂತಂದು ಹೇಳಿದ್ವಿ. ಪರವಾಗಿಲ್ಲ ಅಂತಂದು ಹೇಳಿದ್ರು ಅವರು. ಪಾಪ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡ್ರು ನಮ್ಮನ್ನು. ಹಾಗಾಗಿ ಸ್ವಲ್ಪ ಅಲ್ಲೇ ಮಾಲ್ ಪಕ್ಕ, ಅಂದರೆ ನಾವು ಮಂತ್ರಿ ಮಾಲ್ಗೆ ಬಂದಿರೋದು ಇವತ್ತು. ಮಾಲ್ ಪಕ್ಕನೇ ಒಂದು ಹೋಟೆಲಲ್ಲಿ ಸ್ವಲ್ಪ ಟಿಫನ್ ಮಾಡ್ಕೊಂಡು ಸ್ವಲ್ಪ ಹಂಗೆ ಸುಧಾರಿಸ್ಕೊಂಡು ಬಂದಿದ್ದಾಯಿತು ಮಾಲ್ಗೆ. ನೋಡಿ, ನಾನು ಈಗ ಏನಕ್ಕೆ ಬಂದಿದ್ದು ಅಂತಂದು ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಸಂಜಯ್ ಜ್ಯುವೆಲರ್ಸ್ ಅಂತ ಒಂದು ಜ್ಯುವೆಲರ್ ಅಂಗಡಿ ಇದೆ ಇಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಮಂತ್ರಿ ಮಾಲಲ್ಲಿ. ಇಲ್ಲಿ ಏನಕ್ಕೆ ನನ್ನ ಇನ್ವೈಟ್ ಮಾಡಿದ್ರು ಅಂದರೆ, ನಾವು ಬಂದಿದ್ದೇನಕ್ಕೆ ಜ್ಯುವೆಲರಿ ಪರ್ಚೇಸ್ ಮಾಡೋಕ್ಕೆ ಅಂತ ಅಲ್ಲ, ಏನಂದರೆ ನನಗೊಂದು ಪ್ರಮೋಟಿಂಗ್ ವಿಡಿಯೋ ಇತ್ತು ಇನ್ಸ್ಟಾಗ್ರಾಮಲ್ಲಿ. ಅದಕ್ಕೋಸ್ಕರ ಅಂದರೆ ತುಂಬ ಇವ್ರ ಐಡಿಲಿ ನೋಡಿದ್ದೀನಿ ನನ್ನ ವೀಡಿಯೋಸು ಎಲ್ಲ ಬರೀ ಸಿಟಿಯಲ್ಲಿರೋರು ಅಂಥವ್ರ ಕೈಲೇ ಜಾಸ್ತಿ ವೀಡಿಯೋಸ್ ಮಾಡಿಸಿರೋದು. ನಾನು ಫಸ್ಟ್ ಟೈಮ್ ಹಳ್ಳಿಯಿಂದ, ನಮ್ಮ ಪಾವಗಡದ ಕಡೆಯಿಂದ ನಾನು ಫಸ್ಟ್ ಟೈಮ್ ಈ ಜ್ಯುವೆಲರಿಗೆ ವಿಸಿಟ್ ಮಾಡಿದ್ದು. ಮತ್ತು ಅವರು ನನ್ನ ಇನ್ವೈಟ್ ಮಾಡಿದ್ದು. ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಹಳ್ಳೀಲಿದ್ದೀವಿ, ಅದರಲ್ಲಿ ಈ ಥರ ಸಿಟಿಗೆ ಅದು ಮಾಲ್ಗೆ ಕರಿತಾ ಇದ್ದಾರೆ ಅಂದರೆ ನನಗೆ ನಿಜವಾಗ್ಲೂ ತುಂಬ ಹೆಮ್ಮೆ ಪಡುವಂಥ ವಿಷಯ. ನಾನಂತೂ ತುಂಬ ಖುಷಿ ಪಟ್ಟೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅವರು ಅಮೌಂಟ್ ಸ್ವಲ್ಪ ಕಡಿಮೆ ಕೊಟ್ಟಿದ್ರು ತೊಗೊತಾ ಇದ್ದೆ, ಅಷ್ಟೊಂದು ಖುಷಿ ಆಯಿತು ನನಗೆ. ಯಾಕಂದರೆ ನಮ್ಮ ಹಳ್ಳಿ ಕಡೆಯಿಂದ ನಾನು ಏನೋ ಮಾಡ್ತಿದ್ದೀನಿ ಅಂತ ಅನ್ನಿಸ್ಬಿಡ್ತು ನನಗೆ. ಅವ್ರು ಕರೆದಾಗ ನಾವು ಕಾಲ್ ಮಾಡಿ ಮೇಲ್ ಮಾಡಿದ್ರು, ಆಮೇಲೆ ನಂಬರ್ ಕಳಿಸಿದ್ರು, ಕಾಲ್ ಮಾಡಿದ್ವಿ ನಾವು. ಆವಾಗ ಅವರು ಹಿಂಗೆ ಬರಬೇಕು, ವಿಸಿಟ್ ಮಾಡಬೇಕು ಅಂತ ಅಂದಾಗ, ಪರವಾಗಿಲ್ಲ, ನಾನು ಏನೋ ಒಂದು ಅಚೀವ್ ಮಾಡಿದ್ದೀನಿ, ಅದಕ್ಕೋಸ್ಕರನೇ ಇವರು ನನ್ನ ಗುರುತಿಸಿ ಕರೆದಿದ್ದಾರಲ್ಲ ಅಂತ ಅನ್ನಿಸ್ಬಿಡ್ತು. ನನಗೂ ತುಂಬ ಖುಷಿ ಆಯಿತು.
ಏನಿಲ್ಲ, ನಿಮ್ಮ ಐಡಿ ಸ್ವಲ್ಪ ಆ್ಯಕ್ಟಿವ್ ಆಗಿದೆ, ಬನ್ನಿ ನೀವು ಈ ಥರ ವೀಡಿಯೋ ಮಾಡಿಕೊಡಿ, ನಾವು ಈ ಥರ ಅಮೌಂಟ್ ಪೇ ಮಾಡ್ತೀವಿ ಅಂತಂದೆಲ್ಲ. ಪ್ರಮೋಷನ್ ಅಂದರೆ ಅಮೌಂಟ್ ತೊಗೊಂಡೆ ಅಲ್ವಾ ಮಾಡೋದು, ಹಾಗಾಗಿ ಹೇಳಿದ್ರು. ಸೊ ನಾನು ಒಂದ್ಸಲ ಚೆಕ್ ಮಾಡ್ಕೊಂಡೆ, ಯಾರಾದರೂ ಫೇಕ್ ಏನಾದರೂ ಮಾಡ್ತಾ ಇದ್ದಾರೇನೋ ಅಂತ. ಯಾಕಂದ್ರೆ ನಮ್ಮನ್ನು ಹಳ್ಳಿಯಲ್ಲಿ ನಾನು ಏನೋ ವ್ಲಾಗ್ಸ್ ಮಾಡ್ಕೊಂಡು ಈ ಥರ ಮಾಡೋಳ, ಏನಕ್ಕೆ ಕರೀತಾರೆ ಹೇಳು ಬೆಂಗಳೂರಿಗೆ, ಅದು ಮಾಲಲ್ಲಿ ವೀಡಿಯೋ ಅಂದರೆ ಸುಮ್ಮನೆನಾ, ಏನೋ ಫೇಕ್ ಮಾಡ್ತಿರ್ಬೋದು ಅಂತ ಅಂದ್ಕೊಂಡು ಮತ್ತೆ ಅವ್ರ ಐಡಿ ಎಲ್ಲ ಚೆಕ್ ಮಾಡಿದೆ. ಅವರು ಎಲ್ಲ ಕಳಿಸಿರೋದೆಲ್ಲ ಚೆಕ್ ಮಾಡಿದ್ರು, ಇಲ್ಲ ನಿಜವಾಗ್ಲೂ ಕರೀತಾ ಇದ್ದಾರೆ. ತುಂಬ ಖುಷಿ ಅನ್ನಿಸ್ತು. ನಮ್ಮ ಮನೆಯವ್ರಿಗೆ ಹೇಳ್ದೆ, ನಮ್ಮ ಮನೆಯವರೇನೋ ಇನ್ನು ಅಷ್ಟು ದೂರ ಏನಕ್ಕೆ ಬಿಡು ಮಾಲ್ಗೆ, ಇಲ್ಲಿಂದ ಬೆಂಗಳೂರು ಹೋಗಿ ಬರೋದೇ ಆಗುತ್ತೆ ಖರ್ಚು, ಇನ್ನೇನು ಅಷ್ಟು ದೂರ ಅಂದರು. ಇಲ್ಲ ಇಲ್ಲ, ನನ್ನ ಕರೆದಿದ್ದಾರಲ್ಲ ಅದಕ್ಕೋಸ್ಕರ ಆದರೂ ಹೋಗಿ ಬರಬೇಕು, ಒಂದು ವೀಡಿಯೋ ಮಾಡ್ಕೊಂಡು ಬರಬೇಕು. ಸೊ ನನಗೂ ಖುಷಿ ಆಗುತ್ತೆ, ಪರವಾಗಿಲ್ಲ ನೋಡು, ಒಂಥರ ಏನೋ ಅಚೀವ್ ಮಾಡಿರೋ ಥರ ಖುಷಿ ನನ್ನ ಮನಸ್ಸಲ್ಲಿ, ಅಷ್ಟು ಖುಷಿ ಆಗ್ತಾಯಿತ್ತು ನನಗೆ. ಪರವಾಗಿಲ್ಲ, ಅವ್ರು ಅಮೌಂಟ್ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ವೀಡಿಯೋ ಮಾತ್ರ ಮಾಡ್ಕೊಂಡು ಬರಬೇಕು ಅಂತಂದೇಳಿ ನಮ್ಮ ಮನೆಯವ್ರಿಗೆ ನಾನೇ ಹಠ ಹಿಡಿದು ಕರ್ಕೊಂಡು ಬಂದೆ. ಅವರೇನೋ ಇಲ್ಲ ಅಲ್ಲೇ ಅಲ್ಲೇ ಖರ್ಚಾಗುತ್ತೆ, ಇನ್ನೇನಕ್ಕೆ ಬಿಡು ಇಲ್ಲಿಂದ ಅಂತಂದು ಹೇಳಿದ್ರು. ಆದ್ರೂ ನನಗೆ ಒಂಥರ ಅವರು ಐಡೆಂಟಿಫೈ ಮಾಡಿ ನನ್ನ ಕರೆದ ಮೇಲೆ ನಾನು ಹೋಗಲೇಬೇಕು, ನಾನು ಒಂದೇನೋ ಅಚೀವ್ ಮಾಡಿದ್ದೀನಿ, ಅದಕ್ಕೋಸ್ಕರನೇ ಅವ್ರು ಕರೆದಿರೋದು, ಇಲ್ಲಾಂದರೆ ನನ್ನಿಂದ ಏನು ಯೂಸ್ ಇಲ್ಲ ಅಂದರೆ ಏನಕ್ಕೆ ಕರೀತಾ ಇದ್ರು ಹೇಳು ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆಲ್ಲ ಹೇಳ್ದೆ. ಅದಕ್ಕೋಸ್ಕರ ಅವರೂ ಪರವಾಗಿಲ್ಲ ಆಯಿತು ನಡಿ ಹೋಗಿ ಬರೋಣ ಅಂತ ಅಂದ್ರಲ್ಲ, ಹಾಗಾಗಿ ಬಂದಿದ್ದು. ಈ ಶಾಪಲ್ಲಿ ನಿಜವಾಗ್ಲೂ ಯಾವ ಥರ ಇದೆ ಅಂದರೆ ಒಳ್ಳೆ ಅರಮನೆ ಒಳಗೆ ಬಂದಂಗೆ ಆಯಿತು ನನಗೆ ಸ್ಟಾರ್ಟಿಂಗಲ್ಲಿ ನೋಡಿದ ತಕ್ಷಣ, ಅಷ್ಟು ಚೆನ್ನಾಗಿದೆ. ಮತ್ತು ಇಲ್ಲಿ ಸಿಲ್ವರ್, ಪ್ಯೂರ್ ಸಿಲ್ವರ್ ಮೇಲೆ ಗೋಲ್ಡ್ ಕೋಟೆಡ್ ಜ್ಯುವೆಲರಿನೂ ಮಾಡ್ತಾರೆ. ಇವರೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ ಅಂತೂ ಎಷ್ಟು ಚೆನ್ನಾಗಿ. ನಾವು ಸ್ಟಾರ್ಟಿಂಗಲ್ಲಿ ನಾವು ಹಳ್ಳಿ ಕಡೆಯಿಂದ ಹೋಗಿದ್ವಲ್ಲ, ಹಾಗಾಗಿ ನನಗೆ ಅಷ್ಟಾಗಿ ಗೊತ್ತಿಲ್ಲ ಇಲ್ಲಿ ಯಾವ ಥರ ಏನು ಅನ್ನೋದೇನೋ ಗೊತ್ತಿರಲಿಲ್ಲ ನನಗೆ. ನಿಜ ಹೇಳ್ತೀನಿ, ನಾನು ಆ ಥರ ಇಲ್ಲದೇ ಇರೋದೆಲ್ಲ ಹೇಳ್ಕೊಳ್ತಾ ಇಲ್ಲ, ನನಗೆಲ್ಲ ಗೊತ್ತು, ನಾನು ಟ್ಯಾಲೆಂಟೆಡ್ಡು ಈ ಥರ ಹೇಳ್ಕೊತಾ ಇಲ್ಲ. ನಿಜ ಹೇಳ್ಬೇಕಂದ್ರೆ ನನಗೇನು ಗೊತ್ತಿಲ್ಲ ಇದ್ರ ಬಗ್ಗೆ. ಆಮೇಲೆ ಇಲ್ಲಿ ಬಂದು ಎಲ್ಲ ನೋಡಿ ವಿಚಾರಿಸಿ ಮಾತಾಡಿದಾಗ ನನಗೂ ಸ್ವಲ್ಪ ಅರ್ಥ ಆಯಿತು. ಹಾಗೆ ನಾನು ಇವ್ರನ್ನೇ ಕೇಳಿದೆ ಶಾಪವ್ರನ್ನ, ನಿಮ್ಗೆ ಇಲ್ಲಿ ಇದಾಗುತ್ತಾ, ಅಂದರೆ ಚೆನ್ನಾಗಿ ಸೇಲ್ ಆಗುತ್ತಾ, ಮಾಲಲ್ವಲ್ಲ ಯಾರು ತೊಗೊತಾರೆ ಅನ್ನೋ ಥರ ನನ್ನ ಮೈಂಡ್ಸೆಟ್ ಇದ್ದಿದ್ದು. ಆದರೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ನೋಡಿದೆ ಕಸ್ಟಮರ್ಸ್ ಬರ್ತಾಯಿದ್ರು. ನಿಜವಾಗ್ಲೂ ಎಷ್ಟೊಂದು ಜನ ಕಸ್ಟಮರ್ಸ್ ಬರ್ತಾಯಿದ್ರು ಗೊತ್ತಾ. ಅದರಲ್ಲಿ ನಾನು ಇನ್ಸ್ಟಾದಲ್ಲಿ ಸ್ವಲ್ಪ ಪ್ರಮೋಟಿಂಗ್ ಮಾಡಬೇಕಾಗಿರೋದು, ಹಂಗಾಗಿ ನಾನು ಇನ್ಸ್ಟಾದಲ್ಲಿ ತುಂಬ ಚೆನ್ನಾಗಿ ವೀಡಿಯೋ ಮಾಡ್ಕೊಂಡ್ವಿ. ಇದರಲ್ಲಿ ಮೇಯ್ನಾಗಿ ಅಷ್ಟೇ ಯೂಟ್ಯೂಬಲ್ಲಿಗೆ ನಾನು ಅಂದರೆ ನಮ್ಮ ಸಬ್ಸ್ಕ್ರೈಬರ್ ತುಂಬ ಜನ ಇನ್ಸ್ಟಾದಲ್ಲಿ ನೋಡದೇ ಇರೋರು ನೋಡ್ತಾರೆ ಯೂಟ್ಯೂಬು. ಹಾಗಾಗಿ ಅವರಿಗೆ ನನ್ನ ವ್ಲಾಗ್ಸ್ನ ಶೇರ್ ಮಾಡ್ಕೋಬೇಕು ಅಂತ ನನಗೊಂಥರ ಖುಷಿ ಮನಸ್ಸಲ್ಲಿ. ನಾನು ಎಲ್ಲೇ ಹೋದರು ನಾನು ಇನ್ಸ್ಟಾಗ್ರಾಮ್ಗೆ ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರು ಯೂಟ್ಯೂಬ್ಗೂ ಸ್ವಲ್ಪ ಆದರೂ ತೊಗೊತೀನಿ. ಯಾಕಂದರೆ ನನ್ನ ಲೈಫ್ ಸ್ಟೈಲ್ ಡೈಲಿ ನೋಡೋರು, ಅಂದರೆ ಡೈಲಿ ನನ್ನ ಇಷ್ಟಪಟ್ಟು ನೋಡೋರು ವೀಡಿಯೋಸು ಇನ್ಸ್ಟಾದಲ್ಲಿ ನೋಡದೇ ಇರೋರು ತುಂಬ ಜನ ಇದ್ದಾರೆ. ಹಾಗಾಗಿ ಯೂಟ್ಯೂಬಲ್ಲಿ ಅವ್ರಿಗೂ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ 3 ವೀಡಿಯೋಸ್ ಮಾಡಿಕೊಟ್ಟೆ ನಾನು ಇವರಿಗೆ. ಹಾಗಾಗಿ ಒಂದೊಂದು ಜ್ಯುವೆಲರಿ ಹತ್ರ ಒಂದೊಂದು ಕಾಸ್ಟ್ಯೂಮ್ ಥರ. ಸ್ಟಾರ್ಟಿಂಗಲ್ಲಿ ನಾನು ಡ್ರೆಸ್ಸಲ್ಲಿ ಮಾಡಿದ್ದು ಇದು ಬೆಳ್ಳಿ ಜ್ಯುವೆಲರಿ, ಅಂದರೆ ಸಿಲ್ವರ್ ಜ್ಯುವೆಲರಿಲಿ ಮಾಡಿಕೊಟ್ಟಿದ್ದದು. ಈಗ ನಾನು ತೋರಿಸ್ತಾ ಇರೋದು ಸಿಲ್ವರ್ ಜ್ಯುವೆಲರಿ ಮೇಲೆ ಗೋಲ್ಡ್ ಕೋಟೆಡ್ ಮಾಡಿರ್ತಾರಲ್ಲ, ಸೇಮ್ ಗೋಲ್ಡ್ ಥರನೇ ಇರುತ್ತೆ. ಅದರಲ್ಲಂತೂ ಕಂಡುಹಿಡಿಯೋಕ್ಕೆ ಆಗಲ್ಲ ಇದು ಗೋಲ್ಡಾ ಸಿಲ್ವರ್ ಅನ್ನೋದೇ ಗೊತ್ತಾಗಲ್ಲ. ಯಾಕಂದರೆ ಇವಾಗಂತೂ ತುಂಬ ಕಾಸ್ಟು, ಗೋಲ್ಡ್ ತಗೊಳಕ್ಕೆ ಆಗಲ್ಲ.
ಈ ಸಿಲ್ವರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡ್ಕೊಡ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇವರೇ ಓನ್ ಮ್ಯಾನುಫ್ಯಾಕ್ಚರಿಂದ ತುಂಬ ಫಿನಿಶಿಂಗ್ ಆಗಿರ್ಬೋದು ಮತ್ತು ಡಿಸೈನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಒಳ್ಳೆ ನಮಗೆ ಟ್ರೆಂಡ್ಗೆ ಯಾವ ಥರ ಬೇಕೋ ಆ ಥರ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ನಾನು ಈ ಸ್ಯಾರಿಗೆ ಮ್ಯಾಚ್ ಆಗೋದು ಅವರೇ ಎಲ್ಲ ನೋಡಿಬಿಟ್ಟು ಸೆಲೆಕ್ಟ್ ಮಾಡಿ ಅವರೇ ಹಾಕ್ತಾಯಿದ್ರು. ನನ್ನ ಸೆಲೆಕ್ಷನ್ ಅಲ್ಲ, ಅವರು ಶಾಪಲ್ಲಿ ವರ್ಕ್ ಮಾಡೋರಿರ್ತಾರಲ್ಲ ಅವರೇ ಸೆಲೆಕ್ಷನ್ ಇದೆಲ್ಲ ಮಾಡಿದ್ದು. ಅವರೇ ಈಗೆಲ್ಲ ವೇರ್ ಮಾಡ್ತಾಯಿದ್ದಾರೆ ನನಗೆ. ಈ ಕಾಸ್ಟ್ಯೂಮ್ ಮೇಲೆ ಈ ವಿಡಿಯೋ ಮಾಡಿಕೊಡಿ ಅಂತಂದು ಹೇಳಿದರು. ಹಾಗಾಗಿ ಈಗ ನೋಡಿ ಈ ಜ್ಯುವೆಲರಿ ಎಲ್ಲನೂ ನಾನು ವೇರ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯವರಂತೂ ಪಾಪ ಮದುವೆ ಎಲ್ಲಾದರೂ ಈ ಥರ ಏನೂ ಇಲ್ಲ ಬಿಡು ನಿನಗೆ, ಇವಾಗ ನಿನ್ನ ಕನಸುಗಳು ಆಸೆಗಳೆಲ್ಲ ಈಡೇರ್ತಾ ಇದೆ ಅಂತಂದು ಹೇಳ್ಬಿಟ್ಟು ನಗ್ತಾಯಿದ್ರು ವಿಡಿಯೋ ಮಾಡ್ತಾನೆ. ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ವಲ್ಲ, ಹಾಗೆ ನಾನು ಈ ಥರ ಇರ್ತೀನಿ ಅಂತ ನನ್ನ ಕನಸಲ್ಲೂ ಊಹೆ ಮಾಡಿರಲಿಲ್ಲ. ಅದು ಒಂದು ಒಳ್ಳೆ ಲೈಫ್ ಸಿಕ್ಕಿದೆ ಈಗ ನನಗೆ. ಇದನ್ನು ತುಂಬ ಚೆನ್ನಾಗಿ ನಾನು ಬಳಸ್ಕೊತಾ ಇದ್ದೀನಿ. ಕೆಟ್ಟ ಇದರಲ್ಲಿ ಹೋಗದೆ ಒಳ್ಳೆ ರೀತಿಲಿ ವೀಡಿಯೋಸ್ ಮಾಡ್ತಾ ನನಗೆ ತಿಳಿದಿರೋ ಮಟ್ಟಿಗೆ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಫುಲ್ ಟ್ಯಾಲೆಂಟೆಡಾಗಿ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಇಲ್ಲ ಎಲ್ಲ ನನಗೆ ಗೊತ್ತು ಅನ್ನೋ ಥರ ನಾನು ಹೇಳ್ತಾ ಇಲ್ಲ. ನನ್ನ ಮೈಂಡ್ಸೆಟ್ ಅಂದರೆ ನನ್ನ ಬುದ್ಧಿಶಕ್ತಿ ಎಷ್ಟಿದೆಯೋ ಅಷ್ಟರ ಮಟ್ಟಿಗೆ ನಾನು ವೀಡಿಯೋಸ್ ಕೊಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ. ಅಂದರೆ ನಾನೇನು ಭಾಳ ಓದ್ಕೊಂಡು ಹೆಚ್ಚಿನದಾಗಿ ತಿಳ್ಕೊಂಡು ಸುತ್ತಾಡಿ ಈ ಥರ ಇಲ್ಲ. ನಮ್ಮ ಹಳ್ಳೀಲಿ ನನ್ನ ಲೈಫ್ ಸ್ಟೈಲ್ ಏನಿರುತ್ತೋ ಅದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಆದ್ರೂ ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ನನ್ನ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು. ಇದೇ ಥರ ಇರಲಿ ನನ್ನ ಮೇಲೆ ಸಪೋರ್ಟು ಅಂತ ಕೇಳ್ಕೊಳ್ತಾ ಇದ್ದೀನಿ. ಪರವಾಗಿಲ್ಲ, ಯಾವುದೇ ಒಂದು ಹೆಣ್ಮಗಳು ಈ ಥರ ಸೋಷಿಯಲ್ ಮೀಡ್ಯಾದಲ್ಲಿ ಬಂದರೆ ಒಳ್ಳೆ ದಾರಿಲಿ ಮಾತಾಡೋದಕ್ಕಿಂತಲೂ ಕೆಟ್ಟದಾಗಿ ಮಾತಾಡೋರೆ ತುಂಬ ಜನ ಇರ್ತಾರೆ. ಅದರಲ್ಲಿ ನಾನು ಒಂದು ಹಳ್ಳಿಯಿಂದ ಬಂದಿರೋದು. ಹಳ್ಳೀಲಿ ಅಂದರೆ ಇನ್ನೂ ಹೇಳ್ಬೇಕಾ, ಇನ್ನೂ ಜಾಸ್ತಿ ಮಾತಾಡ್ತಾರೆ. ಆದ್ರೂ ನಾನು ಏನೂ ತಲೆ ಕೆಡಿಸ್ಕೊಳ್ದೆ. ನಮ್ಮ ಮನೆಯವರು ಸಪೋರ್ಟು ಭರವಸೆ ತುಂಬ ಚೆನ್ನಾಗಿ ಕೊಡ್ತಾರೆ. ಅವ್ರ ಸಪೋರ್ಟ್ ಮೇಲೆ ನಾನು ಇಷ್ಟು ದೂರ ಬರೋಕ್ಕೆ ಸಾಧ್ಯ. ಅವರೇ ಸಪೋರ್ಟ್ ಕೊಟ್ಟಿಲ್ಲ, ಅವರು ಸ್ವಲ್ಪ ನನಗೆ ಧೈರ್ಯ ಹೇಳಿದಂದರೆ ನಾನು ತುಂಬ ಕುಗ್ತೀನಿ ಈ ವಿಡಿಯೋಸ್ ವಿಷಯದಲ್ಲಿ. ಯಾರಾದರೂ ಏನಾದರೂ ಒಂದು ನನ್ನ ವಿಷಯ ಮಾತಾಡ್ಕೊಂಡಿದ್ದಾರೆ, ಇಲ್ಲ ನನಗೆ ಏನಾದರೂ ಒಂದು ಬ್ಯಾಡ್ ಕಮೆಂಟ್ ಬಂತು ಅಂದರೆ ಅದರಲ್ಲಿ ತುಂಬ ಸಫರ್ ಆಗ್ತೀನಿ ನಾನು ಅದೆಲ್ಲ ಕೇಳ್ತಾ. ಅದರಲ್ಲಿ ನಮ್ಮ ಮನೆಯವರು ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾರೆ. ಈ ವಿಷಯದಲ್ಲಂತೂ ನನಗೆ ಇಷ್ಟು ಧೈರ್ಯ ಬರಬೇಕಂದ್ರೆ ನಮ್ಮ ಮನೆಯವರೇ ಕಾರಣ. ಅವ್ರ ಸಪೋರ್ಟು ಅವ್ರ ಧೈರ್ಯ ಕೊಟ್ಟಿಲ್ಲ ಅಂದರೆ ನಾನು ಇಷ್ಟು ದೂರ ಬರೋಕ್ಕೆ ಸಾಧ್ಯನೂ ಇರಲಿಲ್ಲ. ಈಗ ಬಂದುಬಿಟ್ಟು ಈ ಮಂತ್ರಿ ಮಾಲಲ್ಲಿ ವೀಡಿಯೋ ಮಾಡೋಕ್ಕೂ ಸಾಧ್ಯ ಇರಲಿಲ್ಲ. ಏನೇ ನನ್ನಿಂದ ನನಗೆ ಏನಾದರೂ ಒಂದು ಇದು ಸಿಗಬೇಕು, ಒಂದು ಹೆಸರು ಬಂದ್ರೂ ಅದಕ್ಕೆಲ್ಲ ಕಾರಣ ನಮ್ಮ ಮನೆಯವ್ರಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಸಪೋರ್ಟು ಅವ್ರ ಧೈರ್ಯ ಕೊಟ್ಟಿಲ್ಲ ಅಂದರೆ ನಾನು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಪ್ರತಿಯೊಂದು ಹೆಣ್ಮಕ್ಳಿಗೂ ಒಂದು ಒಳ್ಳೆ ಗಂಡ ಸಿಕ್ಕಿದ್ರೆ ಈ ಥರ ಏನಾದರೂ ಒಂದು ಅಚೀವ್ ಮಾಡ್ಬೋದು ಲೈಫಲ್ಲಿ, ಏನಾದರೂ ಅವ್ರ ಟ್ಯಾಲೆಂಟ್ ಮೇಲೆ ಅವ್ರು ಬದುಕೋಬೋದು ಅನ್ನೋದಕ್ಕೆ ಇದೇ ನನ್ನ ಜೀವನನೇ ಕಾರಣ. ನೋಡ್ತಾ ಇರ್ಬೋದು ನೀವು, ನಾನು ಇದ್ದಿದ್ದಕ್ಕೂ ಈಗಿರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಈಗ ನೋಡಿ ನಮಗೆ ಮಧ್ಯಾಹ್ನ ಆಯಿತು, ಸುಮಾರು ಅಂದರೆ ಒಂದು 2:30-3 ಗಂಟೆ ಆಯಿತು 2 ವೀಡಿಯೋಸ್ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಇವರು ಸ್ಯಾಂಡ್ವಿಚ್ ತರಿಸಿದ್ರು, ತಿಂದ್ಕೊಳ್ಳಿ ಏನಾದರೂ ಅಂತ. ಕೂಲ್ ಡ್ರಿಂಕ್ಸು, ಚಾಕ್ಲೇಟ್ಸು ಈ ಥರ ಹೋಗಿ ನನಗೂ ನಮ್ಮ ಮನೆಯವ್ರಿಗೆ ಇಬ್ರಿಗೂ ಕೋಲ್ಡ್ ಆಗಿಬಿಟ್ಟಿದೆ. ಬೇಡ ಅಂದರೂ ಅವ್ರು ಬಿಡ್ತಾ ಇಲ್ಲ. ಅಲ್ಲಿ ಪಾಪ ಕೆಲಸ ಮಾಡೋರು ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ಅದಕ್ಕೋಸ್ಕರ ಸ್ಯಾಂಡ್ವಿಚ್ ತಂದುಕೊಟ್ರ. ನಮ್ಮ ಮನೆಯವ್ರು ಇದು ಫಸ್ಟ್ ಟೈಮ್ ತಿಂತಾ ಇರೋದು ಸ್ಯಾಂಡ್ವಿಚ್. ಇವ್ರಿಗೆ ನಮ್ಮ ಮನೆಯವ್ರಿಗೆ ಹೇಳ್ಬೇಕಂದ್ರೆ ಈ ಥರ ಎಲ್ಲ ಅಭ್ಯಾಸ ಇಲ್ಲ. ನಾನು ನನ್ನ ಚಿಕ್ಕ ಮಗ ಚೆನ್ನಾಗಿ ತಿಂತೀವಿ ಈ ಥರದ್ದೆಲ್ಲ. ನನ್ನ ದೊಡ್ಡ ಮಗನಿಗೂ ಅಷ್ಟೇ, ನಮ್ಮ ಮನೆಯವ್ರಿಗೂ ಅಷ್ಟೇ, ಅವ್ರಿಗೆ ಊಟ ಇರ್ಬೇಕಷ್ಟೇ.
ನಾನೇನು ತಿಂದೆ, ನಮ್ಮ ಮನೆಯವ್ರ ಪಾಪ ಒಂದೇ ಒಂದು ಪೀಸ್ ತಿಂದರು. ನನಗಾಗಲ್ಲಪ್ಪ, ಇದ್ರ ಬದಲು ಅನ್ನ ಇಟ್ಟಿದ್ರೆ ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದೆ ಅಂತಂದು ಹೇಳ್ತಾ ಇದ್ರು. ನಂಗೆ ನಗು ಬರ್ತಾ ಇತ್ತು. ನಮ್ಮ ಬುದ್ಧಿ ಎಲ್ಲಿಗೆ ಹೋದ್ರು ಇಷ್ಟೇ ಅಲ್ವಾ? ನೋಡು, ಈಗ ಎಲ್ಲಾದರೂ ಈ ಥರ ಹೋದಾಗ ನಮಗೆ ಮುದ್ದೆ ಅನ್ನ ಬೇಕು ಅಂತ ಕೇಳ್ತೀವಲ್ಲ, ಆಗಲೇ ಡಿಫ್ರೆನ್ಸ್ ಕಂಡಿಡಿದು ಬಿಡ್ತಾರೆ, ಇವ್ರು ಹಳ್ಳಿಯವರ ಇಲ್ಲ ಸಿಟಿಯವರ ಅನ್ನೋದು. ನಮ್ಮ ಮನೆಯವ್ರು ಹಂಗೆ ಹೇಳ್ತಾ ಇದ್ರು, ಅವರೆಲ್ಲ ನಗ್ತಾ ಇದ್ರು ನೋಡಿಬಿಟ್ಟು. ನಾನು ಇರಲಿ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನು, ಆಮೇಲೆ ಏನಾದರೂ ಊಟ ಮಾಡಿವಂತೆ ಹೊರಗಡೆ ಅಂತ ಅಂದರೆ ಅವಾಗ ಸ್ವಲ್ಪ ತಿಂದ್ರು ಅವರು. ಆಮೇಲೆ ಒಂದು ಹಂಗೆ ಬಿಟ್ಬಿಟ್ರು. ನಾನೇನು ಎರಡು ನಾನು ಫಿನಿಶ್ ಮಾಡಿದೆ. ಸೊ ನನಗೆ ಇಷ್ಟ ಆಗುತ್ತೆ ಈ ಥರ, ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ ಪಾಪ. ಎಲ್ರಿಗೂ ಒಂದೇ ಥರ ಇಷ್ಟ ಆಗಬೇಕು ಅನ್ನೋದೇನಿಲ್ವಲ್ಲ, ಅವ್ರವ್ರ ಮನಸ್ಸಿಗೆ ಯಾವ ಥರ ಇಷ್ಟನೋ ಆ ಥರ ಇರ್ಬೋದಲ್ಲ. ಹಾಗೆ ನಮ್ಮ ಮನೆಯವರು ಪಾಪ ಆಮೇಲೆ ಸಂಜೆ ಒಂದು 4-5 ಗಂಟೆ ಹಂಗೆ ಹೊರಗಡೆ ಊಟ ಮಾಡ್ಕೊಂಡ್ವಿ ಹೋಗಿ ನಾವು. ನಮ್ಮ ಮನೆಯವ್ರು ಊಟ ಮಾಡಿದ್ರು, ನಾನೇನು ಮಾಡಲಿಲ್ಲ. ಈಗ ಅದೆಲ್ಲ ಮುಗೀತು. ಈಗ ಇದು ಆರ್ಟಿಫಿಷಿಯಲ್ ಜ್ಯುವೆಲರಿ ಹತ್ರ ಇದ್ದೀನಿ. ಇದಕ್ಕೂ ಅಷ್ಟೇ ಈ ಕಾಸ್ಟ್ಯೂಮ್ ಹಾಕ್ಕೊಂಡು ಇದ್ರ ಮೇಲೆ ಇದು ಮಾಡ್ತಾ ಇರೋದು, ಅಂದರೆ ವೀಡಿಯೋ ಮಾಡ್ಕೊತಾ ಇರೋದು. ಇದಕ್ಕೆ ಸೆಟ್ ಆಗುವಂಥದ್ದು ಇವರೇ ಸೆಲೆಕ್ಟ್ ಮಾಡಿ ಹಾಕ್ತಾಯಿದ್ರು, ನನ್ನ ಸೆಲೆಕ್ಷನ್ ಅಲ್ಲ, ಅವರೇ ಅಲ್ಲಿ ವರ್ಕ್ ಮಾಡೋರೆ. ಅವ್ರ ಸೆಲೆಕ್ಟಿಂಗ್ ಮೇಲೆ ನಾನು ವೀಡಿಯೋಸ್ ಮಾಡ್ಕೊತಾ ಇದ್ದಿದ್ದು. ನೋಡಿ, ಈ ಥರ ಕಾಣಿಸ್ತಾ ಇದೆ. ನನಗಂತೂ ತುಂಬ ಹೆಮ್ಮೆ ಅನ್ನಿಸ್ತು ನಾನು ಈ ಥರ ಬಂದು ಒಂದು ವಿಡಿಯೋ ಮಾಡಿದ್ದಕ್ಕೆ. ನಮ್ಮ ಪಾವಗಡ ಸೈಡಿಂದ ನಾನು ಬಂದಿದ್ದೀನಲ್ಲ ಫಸ್ಟ್ ಟೈಮು ಈ ಜ್ಯುವೆಲರಿ ಶಾಪ್ಗೆ ಅಂತಂದು ಹೇಳ್ಬಿಟ್ಟು. ಯಾಕಂದರೆ ವೀಡಿಯೋಗಳಲ್ಲಿ ಯಾರೂ ಈ ಥರ ಬಂದಿಲ್ಲ. ನನ್ನನ್ನು ಇನ್ವೈಟ್ ಮಾಡಿದ್ದಕ್ಕೆ ನನಗೆ ಒಂಥರ ಖುಷಿ ಅನ್ನಿಸ್ತು, ತುಂಬ ಹೆಮ್ಮೆ ಅನ್ನಿಸ್ತು. ಈ ಥರ ಇತ್ತು. ನನ್ನ ಮನದಾಳದ ಮಾತು ಹೇಳ್ಕೋಬೇಕು ಅಂತ ತುಂಬ ಕಾತ್ರದಿಂದ ಕಾಯ್ತಾ ಇದ್ದೆ ಇಷ್ಟು ದಿನ. ನಾ ವೀಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನೋ, ಯಾವಾಗ ಹೇಳ್ಕೊತೀನೋ ಅಂತ. ಈ ಥರ ಆಯಿತು ಬೆಂಗಳೂರು ವೀಡಿಯೋ. ಯಾವ ಥರ ಅನ್ನಿಸ್ತು ನಿಮಗೆ ಈ ಜ್ಯುವೆಲರಿ ಬಗ್ಗೆ ಆಗಿರ್ಬೋದು, ನನ್ನ ಮಾತುಗಳ ಬಗ್ಗೆ ಆಗಿರ್ಬೋದು, ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋ ಇನ್ನೊಂದು ಸ್ವಲ್ಪ ಜನಕ್ಕೆ ರೀಚ್ ಆಗುತ್ತೆ. ನಾನು ಇನ್ನೊಂದು ಸ್ವಲ್ಪ ಎತ್ತರಕ್ಕೆ ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ ನಿಮ್ಮ ಸಪೋರ್ಟಿಂದ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ನ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye ಎಲ್ರಿಗೂ.